ಸಿದ್ದರಾಮಯ್ಯನವ್ರನ್ನ ಜೈಲಿಗೆ ಕಳಿಸೋ ಹುನ್ನಾರ್ನಲ್ಲಿ ಈ padayatre ಪ್ರಾರಂಭ ಆಗಿದೆ.
ಯಾರೋ ಒಬ್ಬ ಖಾಸಗಿ ವ್ಯಕ್ತಿ ಒಂದು ದೂರನ್ನು ತಗೊಂಡು ಹೋಗಿ ರಾಜ್ಯಪಾಲರಿಗೆ ಕೊಟ್ಟಾಗ ಆತ ಒಬ್ಬ ಮುಖ್ಯಮಂತ್ರಿಗೆ ನೋಟಿಸ್ ಕೊಟ್ಟಿದ್ದಿದೆಯಲ್ಲ, ಅದಂತೂ ದೊಡ್ಡ ಬ್ಲಂಡರ್.
ಕೋಮುವಾದಿ ಸರ್ಕಾರ ಬಂದ ನಂತರದೊಳಗೆ ಇಡೀ ನಮ್ಮ ಪ್ರಜಾಪ್ರಭುತ್ವದ ಮೂಲಭೂತ ಗುಣಗಳಿವೆಯಲ್ಲ, ಗುಣಗಳೆಲ್ಲವೂ ಕೂಡ ಹಾಳಾಗಿ ಹೋಗ್ತಾ ಇವೆ.
ಇವತ್ತು ಕನ್ನಡಿಗರಿಗೆ ಖಾಸಗಿಯಲ್ಲಿ ಮೀಸಲಾತಿ ಬೇಕು ಅಂತೇಳಿ ಯಾವ ಮುಖ್ಯಮಂತ್ರಿಗೆ ಧೈರ್ಯ ಇದೆ? ಯಾರ ಆ ಕೆಲಸ ಮಾಡೋದಕ್ಕೆ ಯಾರು ರೆಡಿ ಇದ್ರು?
ಸಿದ್ದರಾಮಯ್ಯನವರಿಗೆ ಒಂದು ಚಳುವಳಿಯ ಹಿನ್ನೆಲೆ ಇದೆ. ಬೇರೆಯವರ ರೀತಿಯೊಳಗೆ ಅಧಿಕಾರವನ್ನು ತಟ್ಟೆಯಲ್ಲಿ ಇಟ್ಟುಕೊಂಡಂತೆ ಉಂಡವರಲ್ಲ.
ಇಲ್ಲದ ಹಗರಣಗಳನ್ನು ಸೃಷ್ಟಿ ಮಾಡಿ ನಾವು ಈ ಸರ್ಕಾರವನ್ನು ಬೀಳಿಸ್ಬೋದು.
ಸುಳ್ಳು ಜಾತವನ್ನ ರೂಪಿಸಿ ಇವರು ಮೈಸೂರುವರೆಗೆ ಹೋಗ್ತಾ ಇರೋದು ಇಡೀ ನಾಡಿನ ಪ್ರಹಸನ. ಇದು ಈ ದೇಶದಲ್ಲಿ ಇಲ್ಲಿವರೆಗೂ ನಡೆದಿಲ್ಲ.
ನೋಡಿ, ನಮ್ಮದು ಒಕ್ಕೂಟ ವ್ಯವಸ್ಥೆ, ಅರ್ಥಾತ್ ಗಣತಂತ್ರ ವ್ಯವಸ್ಥೆ. ರಾಜ್ಯಾಧಿಕಾರ ಮತ್ತು ಕೇಂದ್ರದ ಆಡಳಿತಾಧಿಕಾರ ಎರಡಕ್ಕೂ ಕೂಡ ಸಂವಿಧಾನಬದ್ಧವಾಗಿ ಅವವುಗಳ ಮಿತಿಯೊಳಗೆ ಮತ್ತು ಅವವುಗಳ ಕಾರ್ಯವ್ಯಾಪ್ತಿಯ ಒಳಗೆ ಒಂದು ಸಹಕಾರ ತತ್ವವನ್ನು ಇಟ್ಕೊಂಡಂತೆ ಆಡಳಿತವನ್ನು ನಡೆಸಬೇಕು ಅಂತಕ್ಕಂಥದ್ದು ಸಾಬೀತಾಗಿರೋದು. ಈಗಿನ 10 ವರ್ಷಗಳ ನಡೆಯಲ್ಲಿ ನೋಡಿದಾಗ ಈ ಕೋಮುವಾದಿ ಸರ್ಕಾರ ಬಂದ ನಂತರದೊಳಗೆ ಇಡೀ ನಮ್ಮ ಪ್ರಜಾಪ್ರಭುತ್ವದ ಮೂಲಭೂತ ಬದ್ಧತೆಗಳೇನೇನೆ ಎಲ್ಲ ಹಾಳಾಗಿ ಹೋಗ್ತಾ ಇದ್ದಾವೆ. ಮೂಲಭೂತ ಗುಣಗಳಿವೆಯಲ್ಲ, ಗುಣಗಳೆಲ್ಲವೂ ಕೂಡ ಹಾಳಾಗಿ ಹೋಗ್ತಾ ಇವೆ. ಯಾಕೆ ಅಂತಂದರೆ ಅಭಿವೃದ್ಧಿಗಿಂತ ಅವರಿಗೆ ಹೆಚ್ಚಿನದಾಗಿ ಬೇಕಾಗಿರೋದೇನು ಅಂದರೆ ಒಡೆದಾಳುವ ನೀತಿ. ಸಾಮರಸ್ಯದಿಂದ ಬಾಳುತ್ತಿದ್ದಂಥ ಬಹುತ್ವ ಭಾರತದೊಳಗೆ ದ್ವೇಷವನ್ನು ಬಿತ್ತುವ ಮುಖೇಣವಾಗಿ ಧರ್ಮ ಧರ್ಮಗಳ ನಡುವೆ ಒಂದು ಸಾಮರಸ್ಯ ಇಲ್ಲದ ರೀತಿಯೊಳಗೆ ನಡೀತಾ ಇರ್ತಕ್ಕಂಥದ್ದು ಇದು ಬಹಳ ಕೆಟ್ಟ ಒಂದು ಬೆಳವಣಿಗೆ. ವಿನಾಕಾರಣವಾದ ಸಣ್ಣ ಪುಟ್ಟ ಘಟನೆಗಳನ್ನೇ ತೆಗೆದುಕೊಂಡಂತೆ ಅವುಗಳಿಗೆ ಇಲ್ಲದ ಕಾನೂನುಗಳನ್ನು ಆರೋಪಿಸಿದ ರೀತಿಯೊಳಗೆ ಅವರ ನೈತಿಕತೆಯನ್ನೇ ಕೊಲ್ಲುವ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅಧೀರರಾದರೆ ಅವರು ತಕ್ಷಣದಲ್ಲೇನೇ ಅವ್ರಿಗೆ ಸರೆಂಡರ್ ಆಗಬೇಕು, ಆ ಸ್ಥಿತಿ ಮಾಡ್ತಾರೆ. ಆದರೆ ಅಧೀರರಲ್ಲದವರ ವಿರುದ್ಧವಾಗಿ ಅವರು ಮಾಡ್ತಾ ಇರ್ತಕ್ಕಂಥ ಕುತಂತ್ರಗಳಿವೆಯಲ್ಲ, ಈ ಕುತಂತ್ರಗಳು ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಮಾರಕಗಳು. ಈ ಹೊತ್ತು ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈಗಾಗಲೇ 5 ವರ್ಷ ಹಿಂದೆ 2013ರಿಂದ 5 ವರ್ಷ ಒಂದು ಸುಸೂತ್ರವಾದ ಆಡಳಿತವನ್ನು ಕೊಟ್ಟಿದ್ದಾರೆ, ಜನಮಾನ್ಯತೆಯನ್ನು ಪಡೆದಿದ್ದಾರೆ. ಮಧ್ಯದೊಳಗೆ ಬದಲಾವಣೆಗಳಾದವು. ಆ ಬದಲಾವಣೆಗಳು ಕೂಡ ಪ್ರಜಾಪ್ರಭುತ್ವವಾದಿ ನೆಲೆಯ ಬದಲಾವಣೆಗಳಲ್ಲ, ಎಲ್ಲವೂ ಕೂಡ ವಾಮಮಾರ್ಗದೊಳಗೆ ಬಂದ ರೀತಿಯೊಳಗಿನ ಆಡಳಿತವನ್ನು ಸ್ವೀಕರಿಸಿದ್ದಾಯ್ತೆ ಹೊರತು ಬೇರೆ ಇನ್ನೇನಲ್ಲ. ಆ ಎರಡಕ್ಕೂ ಕೂಡ ಕಾರಣ ಯಾರು ಅಂತಂತಂದರೆ ಇದೇ JDS ಮತ್ತು ಇದೇ BJP. ಅವರ ಕುತಂತ್ರದ ರಾಜಕಾರಣದಲ್ಲಿ ಅವರು ಅಧಿಕಾರವನ್ನು ಗಳಿಸಿಕೊಂಡಿರ್ತಕ್ಕಂಥದ್ದು, ಜನಮನ್ನಣೆಯನ್ನು ಪಡೆದುಕೊಂಡ ಅಧಿಕಾರ ಅದಲ್ಲ. ಅದಕ್ಕೆ ದೊಡ್ಡ ಅಡ್ಡಿಯಾಗಿ ನಿಂತಿರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು. ಅವರ ಸಮಾಜವಾದಿ ಧೋರಣೆ, ಎಲ್ಲರನ್ನೂ ಒಳಗೊಳ್ಳುವ ಗುಣ, ಆಡಳಿತಾತ್ಮಕವಾಗಿಯೂ ಕೂಡ ಎಲ್ಲ ರೀತಿಯಲ್ಲಿಯೂ ಕೂಡ ಎಲ್ಲರನ್ನ ಒಳಗೊಳ್ಳುವ ಗುಣ. ಕಾರಣ ಏನು ಅಂತಂದರೆ ಅವರಿಗೆ ಒಂದು ನಮ್ಮ ವಚನಕಾರರ ಹಿನ್ನೆಲೆ ಇದೆ, ಇನ್ನೊಂದು ಲೋಹಿಯಾ ಮತ್ತು ನಂಜುಂಡಸ್ವಾಮಿ ಇಂಥವರ ವಿಚಾರಧಾರೆಯ ಹಿನ್ನೆಲೆ ಇದೆ. ಈ ಅಲ್ಪಸಂಖ್ಯಾತರನ್ನು ಒಳಗೊಳ್ಳುವ ಅವರ ಗುಣವನ್ನು ಒಂದು ರೀತಿಯಲ್ಲಿ ಹಿಂದೂ ಧೋರಣೆ, ಹಿಂದೂ ವಿರೋಧಿ ಧೋರಣೆಯಾಗಿ ಅದನ್ನು ಅಪವ್ಯಾಖ್ಯೆಗೆ ಒಳಗೆ ಮಾಡ್ತಾ ಇದ್ದಾರೆ. ಈ ಅಪವ್ಯಾಖ್ಯೆಗೆ ಒಳಗೆ ಮಾಡೋದು ಇದೆಯಲ್ಲ, ಇದೇನೇನೇ ಅವ್ರ ಕುತಂತ್ರವನ್ನು ತೋರಿಸ್ತಕ್ಕಂಥದ್ದು. ಆದರೆ ಜನ ಹೆಡ್ರಲ್ಲ, ಅವರು ಹೇಳ್ತಾ ಇದ್ದರೂ ಕೂಡ ಜನ ಹೆಡ್ರಲ್ಲ. ಆ ದೃಷ್ಟಿಯಿಂದ ದ್ವೇಷ ರಾಜಕಾರಣವನ್ನು ಬಿತ್ತುವುದಕ್ಕೆ, ನೆಲ ಹದಗೊಳಿಸುವುದಕ್ಕೆ ಕರ್ನಾಟಕದಲ್ಲಿ ಎಷ್ಟೆಲ್ಲ ಪ್ರಯತ್ನ ಪಟ್ಟರೂ ಕೂಡ ಅದು ಸಾಧ್ಯವಾಗಲಿಲ್ಲ. ಅದಕ್ಕೆ ಕಾರಣ ಇವರ ಎಲ್ಲ ಒಳಗೊಳ್ಳುವ ಗುಣದ ಸಿದ್ದರಾಮಯ್ಯನವರ ಆ ಧೋರಣೆ, ದೊಡ್ಡ ಅಡ್ಡಗೋಡೆಯ ರೀತಿಯೊಳಗೆ ನಿಂತಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರಿಗೆ ಒಂದು ಚಳುವಳಿಯ ಹಿನ್ನೆಲೆ ಇದೆ. ಬೇರೆಯವರ ರೀತಿಯೊಳಗೆ ಅಧಿಕಾರವನ್ನು ತಟ್ಟೆಯಲ್ಲಿ ಇಟ್ಟುಕೊಂಡಂತೆ ಉಂಡವರಲ್ಲ. ಚಳುವಳಿಯ ಮುಖೇಣವಾಗಿ ತತ್ವಬದ್ಧ ನಿಷ್ಠೆಯ ಒಳಗೆ ತಮ್ಮ ರಾಜಕಾರಣವನ್ನು ಕಟ್ಟಿಕೊಂಡವರು. ಆ ಕಾರಣದಿಂದ ಈ ಹೊತ್ತೂ ಕೂಡ ಅವರು ರಾಜಕೀಯದೊಳಗೆ ಅಲ್ಲಿ ಶುದ್ಧ ಹಸ್ತದ ರೀತಿಯೊಳಗೆ ಅವರು ಪಾರದರ್ಶಕವಾಗಿ ಆ ನಡೆಯನ್ನು ತೋರಿಸ್ತಾ ಇರೋದು. ರಾಜಕಾರಣಕ್ಕೆ ಬಂದರು ಆ ಹೊತ್ತಿನಿಂದ ಈ ಹೊತ್ತಿನವರೆಗೂ ಕೂಡ ತಾವು ಹೇಳಿದ ಮಾತನ್ನು ಅದನ್ನು ಸುಳ್ಳು ಅಂತಂದು ತಿರಸ್ಕರಿಸಿದ ರೀತಿಯೊಳಗೆ ಮಾತನಾಡಿದಂಥ ಈ ಎಬಡತ್ವದ ಅಥವಾ ದ್ವಿನೀತಿಯ ಒಂದು ಗುಣ ಇವರಲ್ಲಿ ಕಂಡಿಲ್ಲ. ಜನ ಅದಕ್ಕೋಸ್ಕರಲೇ ಅವರನ್ನು ಮೆಚ್ಕೊಳ್ತಕ್ಕಂಥದ್ದು, ಜನವೂ ಕೂಡ ಅವ್ರ ಬಗ್ಗೆ ಈ ನಂಬಿಕೆಯನ್ನು ಇಟ್ಟಿರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಸಿದ್ದರಾಮಯ್ಯನವರು ಅವರ ನಡೆ ಹೇಗಿದೆ ಅಂತನ್ನೋದಕ್ಕೆ ಇಡೀ ಅವರ ರಾಜಕೀಯ ವಿದ್ಯಮಾನಗಳನ್ನು ನೋಡ್ಕೊಂಡು ಬಂದಾಗ ಮತ್ತು ಅವರ ಬದ್ಧತೆಯನ್ನು ನೋಡ್ಕೊಂಡು ಬಂದಾಗ ನಮಗೆ ಗೊತ್ತಾಗುವ ಸತ್ಯ ಅನಿಸುವಂಥದ್ದು. ನಮ್ಮ ಕರ್ನಾಟಕವನ್ನು ಮುನ್ನಡೆಸಬಹುದಾಗಿದ್ದಂಥ ಎಲ್ಲ ಶಕ್ತಿಯೂ ಇದ್ದ ಒಂದು ಪಕ್ಷ ಕುಟುಂಬ ರಾಜಕಾರಣದ ಕಾರಣದೊಳಗೆ ಮತ್ತು ಅವಕಾಶವಾದಿ ರಾಜಕಾರಣದ ಕಾರಣದೊಳಗೆ ಈ ಹೊತ್ತು ಇಡೀ ನಮ್ಮ ರಾಜ್ಯದ ಪ್ರಜಾತಂತ್ರ ವ್ಯವಸ್ಥೆಯನ್ನೇ ಹಾಳು ಮಾಡಿರ್ತಕ್ಕಂಥದ್ದು ಇದೆಯಲ್ಲ, ಇದು ಕ್ಷಮಿಸಲಾರದೇ ಇರತಕ್ಕಂಥದ್ದು. ಅದರಿಂದಲೂ ತ್ಯಕ್ತವಾಗಿ ಅವಕಾಶವಾದಿ ರಾಜಕಾರಣಕ್ಕೆ ಈ ಹೊತ್ತು ಬಲಿ ಹೋಗಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇರಬಹುದು. ಅದು ಅಂಥವ್ರ ಜೊತೆಯಲ್ಲಿ ಸೇರಿಕೊಂಡು ಒಬ್ಬ ಶುದ್ಧ ರಾಜಕಾರಣಿಯ ವಿರುದ್ಧವಾಗಿ ಎತ್ತುತ್ತಿರುವ ಎಲ್ಲ ದೂರುಗಳು ಕೂಡ ಅವು ಜನ ನಂಬ್ತಾರೆ ಅಂತ ತಿಳ್ಕೊಂಡಿದ್ರೆ ಅದು ಅವರ ಮೂರ್ಖತನ. ಈ ಅನ್ನಭಾಗ್ಯದ ಯೋಜನೆಯನ್ನು ಕೊಟ್ಟಾಗಲೂ ಕೂಡ ಅದನ್ನು ತೆಗೆದುಕೊಂಡಂಥ ಜನ ಯಾರು ಅಂತಂದರೆ BPL ಕಾರ್ಡ್ಗಿಂತ ಹೆಚ್ಚಿನ ಉನ್ನತ ಮಟ್ಟದಲ್ಲಿದ್ದಂಥವ್ರುಗಳೇನೇನೆ, ಶ್ರೀಮಂತರುಗಳು, ಜಮೀನ್ದಾರರುಗಳು, ಇವರೂ ಕೂಡ ಅದರ ಲಾಭ ಪಡ್ಕೊಂಡಿರೋರು. ಆದರೆ ಲಾಭ ಪಡ್ಕೊಂಡೂ ಕೂಡ ಅದರ ವಿರುದ್ಧವಾಗಿ ಮಾತನಾಡ್ತಾ ಇದ್ದರು. ಆ ಹೊತ್ತು ಇತ್ತು, ಈಗ ಇನ್ನೂ ಹೆಚ್ಚಾಗಿದೆ. ಈ ಗ್ಯಾರಂಟಿ ಯೋಜನೆ ಬಂದ ನಂತರದೊಳಗೆ ಹಳ್ಳಿಗಾಡಿನ ಕಡೆಗೆ ಹೋಗಿ ನೋಡಿದರೆ ಅದರ ಪ್ರಯೋಜನ ಎಷ್ಟಾಗಿದೆ ಅಂತನ್ನೋದನ್ನು ಮಕ್ಕಳಿಂದ ಹಿಡಿದು ವಿಧವೆಯರು, ಮುದುಕಿಯರು ಹೆಚ್ಚಿನದಾಗಿ, ಮತ್ತು ಹೆಣ್ಣು ಮಕ್ಕಳು, ಅವ್ರುಗಳ ಮುಖದಲ್ಲಿ ಇರ್ತಕ್ಕಂಥ ಕಳೆ ಅಷ್ಟೇ ಅಲ್ಲ, ಅವರ ಕುಟುಂಬದೊಳಗೆ ಇರ್ತಕ್ಕಂಥ ಒಂದು ನೆಮ್ಮದಿ ಇದೆಯಲ್ಲ, ಆ ನೆಮ್ಮದಿ ಜೊತೆಗೆ ಅವರಿಗೆ ಕನಸು ಕಟ್ಟುವ ಅವಕಾಶಗಳು ಸಿಕ್ಕುವಲ್ಲ ಈ ಗ್ಯಾರಂಟಿ ಯೋಜನೆಯಿಂದಾಗಿ. ಆ ಕನಸು ಕಟ್ಟುವ ಅವಕಾಶ ಅದು ಬಹಳ ಮುಖ್ಯವಾದ್ದು. ಉಂಡ ಮನೆಗೆ ದ್ರೋಹ ಬಗೆಯುವ ರೀತಿಯೊಳಗಿನ ಜನವೇ ಮಾತನಾಡ್ತಾ ಇರ್ತಕ್ಕಂಥದ್ದು. ಆದರೆ ಅರ್ಥಶಾಸ್ತ್ರಜ್ಞರನ್ನು ನೀವು ಕೇಳಿ, ಅರ್ಥಶಾಸ್ತ್ರಜ್ಞರನ್ನು ಕೇಳಿದಾಗ ಈ ಗ್ಯಾರಂಟಿ ಯೋಜನೆಗಳು ಎಷ್ಟರ ಮಟ್ಟಿಗೆ ಸಬಲೀಕರಣಗೊಳಿಸುವುದಕ್ಕೆ, ಸಮಾಜದೊಳಗಿನ ದುರ್ಬಲ ವರ್ಗಗಳನ್ನು ಸಬಲೀಕರಣಗೊಳಿಸುವುದಕ್ಕೆ ಪೂರಕವಾಗಿದೆ ಅನ್ನೋದನ್ನು ಸಾಕಷ್ಟು ಮಾತನಾಡಿದ್ದಾರೆ. ಸಿದ್ದರಾಮಯ್ಯನವರಿಗೆ ಬಡವರ ಸಂಕಟ ಏನು ಗೊತ್ತು, ಬಡವರ ಹಸಿವು ಏನು ಗೊತ್ತು, ಅಜ್ಞಾನ ಏನು ಅನ್ನೋದು ಗೊತ್ತು, ಅನಕ್ಷರತೆ ಇದೆಯಲ್ಲ, ಅನಕ್ಷರತೆಯ ದಾರುಣತೆ ಏನು ಅನ್ನೋದು ಗೊತ್ತು. ಆ ಕಾರಣದಿಂದಲೇನೆ ಅವರು ಬಂದ ನಂತರದ, ಅಧಿಕಾರಕ್ಕೆ ಬಂದ ನಂತರದೊಳಗೆ ಹಿಂದೆಯೂ ಅಷ್ಟೇ ಈಗಲೂ ಅಷ್ಟೇ ಒಂದು ರೀತಿಯೊಳಗೆ ಬದ್ಧತೆಯ ರೀತಿಯಲ್ಲಿ ಆ ಬಡವರ ಪರವಾದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ Mysore Chalo ಅನ್ನುವ ರೀತಿಯೊಳಗೆ ಈ ಸಂಕಷ್ಟದ ಸಂದರ್ಭದಲ್ಲಿ ಜನತೆಯ ಕಡೆಗೆ ಹೋಗೋದಕ್ಕಿಂತ ದ್ವೇಷ ರಾಜಕಾರಣದ ಹೆಜ್ಜೆ ಹಾಕ್ಕೊಂಡು ಮೈಸೂರು ಕಡೆಗೆ ಹೋಗ್ತಾ ಇದ್ದಾರೆ. ಅದನ್ನು ಬದಿಗೆ ಸರಿಸಿದ ರೀತಿಯೊಳಗೆ ಕಾರ್ಯತತ್ಪರರಾಗಿ ಅವರು ಜನತೆಯ ಸಂಕಷ್ಟದ ಕಡೆಗೆ ಸ್ಪಂದಿಸ್ತಾ ಇದ್ದಾರೆ. ಇದೇ ಸಾಕು ಅವರ ರಾಜಕೀಯ ನಿಷ್ಠೆಯ ಜನತೆಯ ಕಡೆಗಿನ ಬದ್ಧತೆಯ ರಾಜಕಾರಣಕ್ಕೆ ಒಂದು ದೊಡ್ಡ ಉದಾಹರಣೆ.
ನಮ್ಮ ಈ ಕರ್ನಾಟಕ ರಾಜ್ಯದ ರಾಜಕೀಯ ಇತಿಹಾಸವನ್ನು ನಾವು ನೋಡ್ಕೊ ಬಂದಾಗ ಈ ಥರದ್ದು ವಿರೋಧಾಭಾಸಗಳು ಉದ್ದಕ್ಕೂ ನಡ್ಕೊ ಬಂದಿದ್ದಾವೆ. ಸಿದ್ದರಾಮಯ್ಯನವರು ಮೊದಲನೇ ಬಾರಿ 5 ವರ್ಷ ಅಧಿಕಾರ ಪೂರೈಸಿದ್ರು. ಅದು ಯಾವುದೇ ವಿವಾದಗಳಿಲ್ದಲೆ, ಹಗರಣಗಳಿಲ್ದಲೆ ಅಧಿಕಾರವನ್ನು ಪೂರೈಸಿದರು. ಹಾಗೆ ಅಧಿಕಾರ ಪೂರೈಸಿದ ಇತಿಹಾಸ ಬೇರೆ ಮುಖ್ಯಮಂತ್ರಿಗಳ ಚರಿತ್ರೆಯಲ್ಲಿಲ್ಲ ಇತ್ತೀಚಿನ ವರ್ಷಗಳಲ್ಲಿ. ಹಾಗಾಗಿ ಸಿದ್ದರಾಮಯ್ಯನವರು 5 ವರ್ಷ ಅಧಿಕಾರವನ್ನು ಪೂರೈಸಿದ್ದೇ ಭಾಳ ದೊಡ್ಡ ತಡ್ಕೊಳಕ್ಕಾಗದ ಸಂಕಟ ಬೇರೆಯವರಿಗೆ. ಅದರಲ್ಲೂ ವಿಶೇಷವಾಗಿ ಈ BJP ಅಧಿಕಾರಕ್ಕೆ ಬರೋಕ್ಕೆ ಪ್ರಾರಂಭ ಮಾಡ್ತಲ್ಲ, ಅಧಿಕಾರಕ್ಕೆ ಬರಲಿಲ್ಲ. ವಾಸ್ತವವಾಗಿ ಜನರಿಂದ ಬಹುಮತವನ್ನು ಪಡೆದು ಆಯ್ಕೆಯಾಗಿ BJPಯವರು ಯಾವತ್ತೂ ಅಧಿಕಾರವನ್ನು ಪಡೀಲಿಲ್ಲ. ಸೊ ಬರೀ ಕುತಂತ್ರ ಮಾಡಿ, ಕೆಟ್ಟ ರಾಜಕಾರಣ ಮಾಡಿ, ಆಪ್ರೇಷನ್ ಮಾಡಿ, ಈ ಥರದ ಶಾಸಕರನ್ನು ಖರೀದಿ ಮಾಡುವ ಮೂಲಕ ಅಧಿಕಾರಕ್ಕೆ 2 ಬಾರಿ ಬಂದು ಹೋದರು. ಮತ್ತು ಈ ಅಲ್ಪಸಂಖ್ಯಾತರ ಬಗ್ಗೆ ಭಾಳ ಕೆಟ್ಟ ಧೋರಣೆ ಅವ್ರದ್ದು. ಅಲ್ಪಸಂಖ್ಯಾತರು ಮನುಷ್ಯರೇ ಅಲ್ಲ ಅನ್ನುವ ಮಟ್ಟಕ್ಕೆ. ಆದರೆ ನಂತರದ ದಿನಗಳಲ್ಲಿ ಜನರಿಗೆ ಆ ಕೆಟ್ಟ ರಾಜಕಾರಣ, ದ್ವೇಷ ರಾಜಕಾರಣವನ್ನು ಕಂಡು ರೋಸೋಗಿದ್ದರು ವಾಸ್ತವವಾಗಿ. ಅವತ್ತು ಗ್ಯಾರಂಟಿ congress ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಕಳೆದ ವರ್ಷ 15 ತಿಂಗಳಾಯ್ತಲ್ಲ ಅಧಿಕಾರಕ್ಕೆ ಬಂದು, ಜನ ತೀರ್ಮಾನ ಮಾಡಿದ್ರು, ಒಳ್ಳೆ ಬಹುಮತವನ್ನು ಕೊಟ್ಟರು. ಯಾಕೆ ಕೊಟ್ಟರು ಅಂದರೆ ಆ ಕೆಟ್ಟ ರಾಜಕಾರಣ, ದ್ವೇಷ ರಾಜಕಾರಣ ಮತ್ತೊಮ್ಮೆ ಮುಂದುವರಿಬಾರದು ಅನ್ನೋದು ಜನರ ಅಭಿಲಾಷೆ ಮತ್ತು ಆಸೆ, ನಿರೀಕ್ಷೆ ಕೂಡ. ಇವರಿದಾರಲ್ಲ ವಿಪಕ್ಷಗಳು, ಏನು BJP ಮತ್ತು JDS ಒಟ್ಟಿಗೆ ಸೇರ್ಕೊಂಡವರಲ್ಲ, ಎಷ್ಟರ ಮಟ್ಟಿಗೆ ಅಂದರೆ ಕಳ್ಳರು ಕಳ್ಳರು ಒಟ್ಟಿಗೆ ಸೇರಿದಂಗೆ, ದೊಡ್ಡ ಕಳ್ಳ ಸಣ್ಣ ಕಳ್ಳ. ಈ ಕಳ್ಳರು ಒಟ್ಟಿಗೆ ಯಾಕೆ ಸೇರಿಕೊಂಡ್ರು ಅಂದರೆ ಒಬ್ಬ ಕಳ್ಳನ ರಾಜಕೀಯ ಪರಿಸ್ಥಿತಿ ಡೋಲಾಯಮಾನಕ್ಕೆ ಬಂದಿತ್ತು. ಯಾಕೆಂದರೆ ಆ ಕುಟುಂಬದಲ್ಲಿ ನಡಿಬಾರ್ದ ಹಗರಣಗಳೆಲ್ಲ ನಡೆದೋದು. ಆ ಕುಟುಂಬ ತಲೆ ಎತ್ಕೊಂಡು ಹೇಗೆ ರಾಜಕಾರಣ ಮಾಡ್ತಿದೆ ಅನ್ನೋದು ನಮಗೆ ನಾಚಿಕೆ ಆಗುತ್ತೆ, ನಮಗೆ ನೋವಾಗುತ್ತೆ. ಈ ಸರ್ಕಾರವನ್ನು ಹೇಗಾದರೂ ಮಾಡಿ ಇಲ್ಲದ ಹಗರಣಗಳನ್ನು ಸೃಷ್ಟಿ ಮಾಡಿ, ಇಲ್ಲದ ವಿವಾದಗಳನ್ನು ಹುಟ್ಟಾಕಿ ನಾವು ಈ ಸರ್ಕಾರವನ್ನು ಬೀಳಿಸ್ಬೋದು.
ಅದಕ್ಕೆಲ್ಲ ಇಲ್ಲಿ ಕೈಗೊಂಬೆಗಳಿದಾರಲ್ಲ, ಈ ರಾಜ್ಯಪಾಲರು ಅಂತ ಏನು ಅವರೇ ಮಾಡಿದ ರಾಜ್ಯಪಾಲರುಗಳು. ನನಗೆ ಈ ನಮ್ಮ ಕರ್ನಾಟಕದ ರಾಜ್ಯಪಾಲರ ಬಗ್ಗೆ ಇದುವರೆಗೂ ಭಾಳ ಹೆಮ್ಮೆ ಇತ್ತು, ಭಾಳ ತುಂಬ ಅವ್ರ ಬಗ್ಗೆ ಗೌರವ ಇತ್ತು. ಯಾಕೆ ಅಂದರೆ ಪಶ್ಚಿಮ ಬಂಗಾಳ, ತಮಿಳುನಾಡು, ದೆಹಲಿ ಅಲ್ಲಿರುವ ರಾಜ್ಯಪಾಲರು ಆಡುವ ಆಟಗಳನ್ನು ಕಂಡಾಗ ಈ ರಾಜ್ಯಪಾಲರು ಭಾಳ ಸಭ್ಯ, ಎಲ್ಲೂ ವಿವಾದಕ್ಕೆ ಅವಕಾಶ ಕೊಡಲಿಲ್ಲ, ಎಲ್ಲೂ ಯಾವುದೇ ರೀತಿಯ ಕೆಟ್ಟ ರಾಜಕಾರಣವನ್ನು ಮಾಡೋದಕ್ಕೆ ಕೈ ಹಾಕಲಿಲ್ಲ. ಹಾಗಾಗಿ ಹೆಮ್ಮೆ ಇತ್ತು. ಆದರೆ ಯಾರೋ ಒಬ್ಬ ಖಾಸಗಿ ವ್ಯಕ್ತಿ ಒಂದು ದೂರನ್ನು ತಗೊಂಡು ಹೋಗಿ ರಾಜ್ಯಪಾಲರಿಗೆ ಕೊಟ್ಟಾಗ ಆತ ತಕ್ಷಣ ಸ್ಪಂದಿಸಿದ್ದಿದೆಯಲ್ಲ, ತಕ್ಷಣ ಅದರ ವಿವೇಚನೆ ಮಾಡೋದು ಅಥವಾ ಪರಿಶೀಲನೆ ಮಾಡೋದು, ಮತ್ತೊಂದು ಮಾಡೋದು, ಯಾವುದನ್ನೂ ಮಾಡದೆ ಏಕಾಏಕಿ ಒಬ್ಬ ಮುಖ್ಯಮಂತ್ರಿಗೆ ನೋಟಿಸ್ ಕೊಟ್ಟಿದ್ದಿದೆಯಲ್ಲ, ಅದಂತೂ ದೊಡ್ಡ ಬ್ಲಂಡರ್. ಒಬ್ಬ ರಾಜ್ಯಪಾಲ ಇದುವರೆಗೂ ನಾವೇನು ಭಾವಿಸಿದ್ವೋ ಅಥವಾ ಒಳ್ಳೆ ರಾಜ್ಯಪಾಲರು, ಘನತೆವೆತ್ತ ರಾಜ್ಯಪಾಲರು, ಅವ್ರು ಮಾಡಿದ ಈ ನೋಟಿಸ್ ಕೊಡುವ ಪ್ರಕ್ರಿಯೆ ಭಾಳ ಹೀನಾಯವಾದ್ದು, ವಾಸ್ತವ ಹೀನಾಯವಾದ್ದು. ಅದನ್ನಿಟ್ಕೊಂಡು ಅವ್ರು ಯಾವಾಗ ನೋಟಿಸ್ ಕೊಟ್ಟರೋ ಇವ್ರಿಗೆ ಭಾಳ ಭಾಳ ರೆಕ್ಕೆ ಪುಕ್ಕ ಬಲ್ತಂಗೆ ಆಗೋಯ್ತು. ಹಾಗಾಗಿ ಇವತ್ತು ಮೈಸೂರಿಗೆ ಮೂಡ ಹಗರಣ ಇಟ್ಕೊಂಡು, ವಾಸ್ತವವಾಗಿ ಮೂಡ ಹಗರಣ ಇವತ್ತಿನ ಮುಖ್ಯಮಂತ್ರಿಯ ಅವಧಿಯಲ್ಲೂ ಆಗಿದ್ದು ಅಲ್ಲ, ಸಿದ್ದರಾಮಯ್ಯನವ್ರ ಹಿಂದೆ 5 ವರ್ಷ ಇದ್ರಲ್ಲ ಆ ಅವಧಿಯಲ್ಲೂ ಆಗಿದ್ದು ಅಲ್ಲ, ಮತ್ತು ನೇರ ಪಾತ್ರಧಾರಿಯೂ ಅಲ್ಲ ಮುಖ್ಯಮಂತ್ರಿ. ಅವ್ರ ಕುಟುಂಬದ ವಿಚಾರ, ಕುಟುಂಬದ್ದು ಅಂದರೆ ಜಮೀನನ್ನು ಕೊಟ್ಟು ಮತ್ತು ಅದಕ್ಕೆ ಪರಿಹಾರವಾಗಿ ತಗೊಂಡಂಥ ನಿವೇಶನ, ಅದೊಂದು ವಿವಾದವ ಹಗರಣವ, ಇವ್ರಿಗೆ ಅದು ಬೇಕಾಗಿತ್ತು. ಅದನ್ನಿಟ್ಕೊಂಡು ಇವತ್ತು Mysore Chalo ಮಾಡ್ತಾವ್ರೆ. ಅಂದರೆ ಒಬ್ಬ ಮುಖ್ಯಮಂತ್ರಿಯನ್ನು ಹಣಿಯೋದಕ್ಕೆ. ಯಾಕೆ ಅಂದರೆ ಒಬ್ಬ ಅಹಿಂದ ಮುಖ್ಯಮಂತ್ರಿಯನ್ನು ಸಹಿಸ್ಕೊಳ್ಳಲಾರದಂಥ ಇವ್ರು ಯಾರು, ಇವ್ರು ನೋಡಿ ಎಲ್ಲರೂ ಮೇಲ್ಜಾತಿ ಅಂತ ಹೇಳ್ಕೊಳ್ಳುವ ಆ ಮುಖಂಡರುಗಳಿರುವ ಪಕ್ಷಗಳಿವೆರಡು ಮೇಲ್ಜಾತಿಯವರು. ಮತ್ತು ಇವರು ಸಾಕಷ್ಟು ಕಾಲ ಈ ರಾಜ್ಯವನ್ನು ಆಳಿದ್ದಾರೆ. ಏನು ನೀವು ಅಧಿಕಾರನೇ ಸಿಕ್ಕಿಲ್ಲ, ಇವ್ರಿಗೆ ಅವಕಾಶನೇ ಸಿಕ್ಕಿಲ್ಲ ಅಂತ ಹೇಳೋದು ಅಲ್ಲ. ಮತ್ತು ಜನಸಾಮಾನ್ಯರು ಬರೀ ಅಹಿಂದ ಅಷ್ಟೇ ಅಲ್ಲ, ಎಲ್ಲರನ್ನೂ ಕೂಡ ಕರ್ನಾಟಕದ ಎಲ್ಲ ಜನಸಮುದಾಯಗಳ ಜೊತೆಯಲ್ಲಿ ಎಲ್ಲರನ್ನೂ ಪ್ರೀತಿಸುವ ಒಬ್ಬ ಯಾರಾದರೂ ಮುಖ್ಯಮಂತ್ರಿ ಇದ್ದರು ಅಂದರೆ ಅರಸುರ ನಂತರ ಸಿದ್ದರಾಮಯ್ಯನವರು. ಯಾರ ಮೇಲೂ ದ್ವೇಷ ಕಾರಕ್ಕೆ ಹೋಗಲಿಲ್ಲ, ಯಾರನ್ನೂ ಅನಾವಶ್ಯಕವಾಗಿ ತೊಂದರೆ ಕೊಡೋಕೆ ಹೋಗಲಿಲ್ಲ. ಅದು ಮೇಲ್ಜಾತಿಯವರಾಗಲಿ, ಅಹಿಂದ ವರ್ಗ ಆಗಲಿ, ಯಾರೇ ಆಗಲಿ, ಯಾರ ಮೇಲೂ ಮತ್ತು ಕರ್ನಾಟಕದ ಜನಸಾಮಾನ್ಯರು ಇವರು ಅನ್ನುವ ಇದನ್ನಿಟ್ಕೊಂಡು, ಸಂದೇಶವನ್ನಿಟ್ಕೊಂಡು, ಆದರ್ಶವನ್ನು ಇಟ್ಕೊಂಡು ಮಾಡಿದವರು. ಈಗ ಅವರನ್ನು 5 ವರ್ಷ ಅಧಿಕಾರವನ್ನು ಪೂರೈಸಬಾರ್ದು ಅನ್ನುವ ಹಠ ಇವರಿಗೆ. ಮೇಲ್ಜಾತಿಯಲ್ಲಿರೋರೆಲ್ಲ ಇವರ ಕೈಗೊಂಬೆಗಳಲ್ಲ, ಇವರ ಅಡಿಯಾಳುಗಳಲ್ಲ. ಇದನ್ನು ದಯವಿಟ್ಟು ನಾವೆಲ್ಲ ನೆನಪಿಟ್ಕೋಬೇಕು. ಸಿದ್ದರಾಮಯ್ಯನವ್ರನ್ನ ಪ್ರೀತಿಸುವಂಥ ಈ ಮೇಲ್ಜಾತಿಗಳಿದಾವಲ್ಲ, ಅವರು ಆ ವರ್ಗಗಳಲ್ಲೂ ಕೂಡ ಸಿದ್ದರಾಮಯ್ಯನವ್ರನ್ನ ಪ್ರೀತಿಸುವಂಥ ಇಂಥೊಬ್ಬ ಮುಖ್ಯಮಂತ್ರಿ ಈ ರಾಜ್ಯಕ್ಕೆ ಬೇಕಾಗಿತ್ತು, ಇದ್ದಾರೆ. ಇವರ ಅವಧಿಯನ್ನು ಮುಗಿಸ್ಬೇಕು. ಮತ್ತು ಇವ್ರು ಯಾವುದೋ ಹಗರಣಗಳು ಹಗರಣಗಳನ್ನು ಮಾಡಿದವರಲ್ಲ, ಹಗರಣಕ್ಕೆ ನಾಂದಿ ಆಡಿದವರಲ್ಲ ಅನ್ನೋದು ಕೂಡ ಅವ್ರಿಗೆ ಗೊತ್ತಿದೆ. ಇವತ್ತು ಸುವರ್ಣ ಕರ್ನಾಟಕದ ಸಂದರ್ಭದಲ್ಲಿ ಅವರು ತಗೊಂಡಂಥ ನಿರ್ಧಾರಗಳು, ಕೆಲವು ನಿರ್ಧಾರಗಳು ಭಾಳ ಕನ್ನಡ ಪರವಾದಂಥವು. ಮತ್ತು ಇವತ್ತಿಗೂ ಅವರು ಕುವೆಂಪು ಹೇಳಿದಂಥ ಸರ್ವಜನಾಂಗದ ಶಾಂತಿಯ ತೋಟ ಕರ್ನಾಟಕ, ಕನ್ನಡ ನಾಡು ಅಂತಾರಲ್ಲ, ಅದನ್ನು ಸಾಕಾರಗೊಳಿಸೋದಕ್ಕೆ ಹೊರಟಂಥವ್ರು. ಇವತ್ತು ಕನ್ನಡಿಗರಿಗೆ ಖಾಸಗಿಯಲ್ಲಿ ಮೀಸಲಾತಿ ಬೇಕು ಅಂತ ಹೇಳಿ ಯಾವ ಮುಖ್ಯಮಂತ್ರಿಗೆ ಧೈರ್ಯ ಇದೆ? ಯಾರ ಆ ಕೆಲಸ ಮಾಡೋದಕ್ಕೆ ಯಾರು ರೆಡಿ ಇದ್ದರು, ಸಿದ್ಧವಾಗಿದ್ದರು? ಯಡಿಯೂರಪ್ಪ ಮಾಡಿದ್ರ, ಅಥವಾ ಬೊಮ್ಮಾಯಿ ಮಾಡಿದ್ರ, ಕುಮಾರಸ್ವಾಮಿ ಮಾಡಿದ್ರ, ದೇವೇಗೌಡ ಮಾಡಿದ್ರ, ಅಥವಾ ಮತ್ತೊಬ್ಬರು ಮಾಡಿದ್ರ? ಯಾರು ಮಾಡಿದ್ರು? ಯಾರ ಕೈಲೂ ಆಗಲಿಲ್ಲ. ಒಬ್ಬ ಅಹಿಂದ ನಾಯಕ ಆ ಕೆಲಸ ಮಾಡಿ ನೀಗಿಸ್ತಾರಲ್ಲ, ಫೇಸ್ ಮಾಡ್ತಾರಲ್ಲ, ನಿಭಾಯಿಸ್ತಾರಲ್ಲ, ಅದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು. ಖಾಸಗಿಯವರು ವಿರೋಧ ಮಾಡಿದ್ದಕ್ಕೋಸ್ಕರ ಅದು ಸ್ವಲ್ಪ ತಡೆ ಹಿಡಿದಿದ್ದಾರೆ, ಅದು ಮಾಡೇ ಮಾಡ್ತಾರೆ ನಾಳೆ. ಹಾಗಾಗಿ ಅವರ ಅಪ್ಪಟ ಕನ್ನಡ ಪ್ರೇಮಿ ಮುಖ್ಯಮಂತ್ರಿ. ನಮಗೆ ಕನ್ನಡಿಗರಿಗೂ ಕೂಡ ಇಂಥೊಬ್ಬ ಮುಖ್ಯಮಂತ್ರಿ ಬೇಕಾಗಿತ್ತು, ಬಂದಿದ್ದಾರೆ. ಇವರನ್ನು 5 ವರ್ಷ ಪೂರ್ಣ ಅಧಿಕಾರವನ್ನು ನಡೆಸುವವರೆಗೂ ಉಳಿಸ್ಕೊಳ್ಳುವ ಜವಾಬ್ದಾರಿ ನಮ್ಮೆಲ್ಲರದ್ದಾಗಿದೆ.
ಗೆಳೆಯರೇ, ಈ ಜಗತ್ತಿನಲ್ಲಿ ಎಲ್ಲೂ ನಡೀದೇ ಇರುವ ಒಂದು ಪ್ರಹಸನ ಕರ್ನಾಟಕದಲ್ಲಿ ನಡೀತಾ ಇದೆ. ಸುಮಾರು ಒಂದು ಡಜನ್ ಭ್ರಷ್ಟ ರಾಜಕಾರಣಿಗಳು, ಭೂಹಗರಣದ ರಾಜಕಾರಣಿಗಳು, MLAಗಳಿಗೆ ವರ್ಕ್ ಆರ್ಡರ್ನ ಕೊಡಬೇಕಾದ್ರೆ ಅವರಿಂದ ಕಿಕ್ ಬ್ಯಾಕ್ ಪಡೆದಂತಹವರು, ಅಂಥ ಲೀಡರ್ಗಳು ಎಲ್ಲರೂ ಸೇರಿ ನಡೀದೇ ಇರೋ ಒಂದು ಭ್ರಷ್ಟ ಪ್ರಕರಣದ ವಿರುದ್ಧ ಬೆಂಗಳೂರಿನಿಂದ ಮೈಸೂರಿಗೆ padayatre ಮಾಡ್ತಾ ಇದ್ದಾರೆ. ಇದು ಈ ದೇಶ ಕಂಡರಿಯದಂತಹ ಒಂದು ನಗಪಾಟಿಲಿನ ಪ್ರಹಸನವಾಗಿದೆ. ಜನಗಳು ನಗ್ತಾ ಇದ್ದಾರೆ. ಯಾಕೆಂದರೆ ಒಂದು ಕಡೆ ಪ್ರವಾಹ ಇದೆ, ಒಂದು ಕಡೆ ಅತಿವೃಷ್ಟಿ ಇದೆ, ಒಂದು ಕಡೆ ಅನಾವೃಷ್ಟಿ ಇದೆ. ಇದ್ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳದೆ ಎರಡನೇ ಬಾರಿ ಮುಖ್ಯಮಂತ್ರಿಯಾದಂತಹ ಒಬ್ಬ ಮುಖ್ಯಮಂತ್ರಿಯನ್ನ ಸಹಿಸಲಾರದೆ ಹೇಗೆ ಕೇಜ್ರಿವಾಲ್ ವಿರುದ್ಧ ಷಡ್ಯಂತ್ರ ನಡೆಸಿ ಜೈಲಿಗೆ ಕಳಿಸಿದಾರೋ ಅಂತಹ ಒಂದು ಆಪಾದನೆಯನ್ನ ಸಿದ್ದರಾಮಯ್ಯನವ್ರ ಮೇಲೆ ಮಾಡಿ ಅವ್ರನ್ನ ಜೈಲಿಗೆ ಕಳಿಸೋ ಹುನ್ನಾರಿನಲ್ಲಿ ಈ padayatre ಪ್ರಾರಂಭ ಆಗಿದೆ. ಇದು ಬಹಳ ದೆಹಲಿ ಮಟ್ಟದ ಷಡ್ಯಂತ್ರದಲ್ಲಿ ನಡೀತಾ ಇರೋ ಒಂದು ಪ್ರಕರಣ.
ಇದರಿಂದ ದೇವೇಗೌಡರ ಕೆಲವು ಕುತಂತ್ರದ ನಡವಳಿಕೆನೂ ಕಾರಣ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಅಹಿಂದ ಈ ರೂಪದಲ್ಲಿ ಬೆಳೀಬೇಕಾದ್ರೆ, ಸಿದ್ದರಾಮಯ್ಯ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಬೇಕಾದ್ರೆ ಕಾರಣ ಪುರುಷರೇ ದೇವೇಗೌಡರು. ಅವರು ತಮ್ಮ ಮಗನ್ನ ಮುಖ್ಯಮಂತ್ರಿ ಮಾಡಬೇಕಾದ್ರೆ ಸಿದ್ದರಾಮಯ್ಯ ಅಡ್ಡಿ ಆಗ್ತಾನೆ ಅಂದ್ಬಿಟ್ಟು ಸಿದ್ದರಾಮಯ್ಯನ ಪಾರ್ಟಿಯಿಂದ ತೆಗೆದಾಕಿದ್ರು. ಆಗ ಈ ಇಡೀ ನಾಡು ಕೆರಳಿ ನಿಂತ್ಕೊಂತು. ಪ್ರತಿ ಜಿಲ್ಲೆಯಲ್ಲೂ ಅಹಿಂದ ಸಭೆಗಳು ಆರಂಭಗೊಂಡವು. ಎಲ್ಲ ಪಾರ್ಟಿಯವರು, ಎಲ್ಲ ಜನಾಂಗದವರು ಸೇರಿ ಈ ಅಹಿಂದ ಸಭೆಗಳನ್ನು ಆರಂಭ ಮಾಡಿದರು. ಅದು ಬೃಹದಾಕಾರದಲ್ಲಿ ನಾಡಿನಲ್ಲಿ ನಡೆದು ಅಹಿಂದಕ್ಕೆ ಒಂದು ನೆಲೆಗಟ್ಟನ್ನು ಬಂತು, ಒಂದು ನೆಲೆಗಟ್ಟನ್ನು ಒದಗಿಸಿಕೊಟ್ರು. ಇದಕ್ಕೆ ಕಾರಣಕರ್ತರು ಮಾನ್ಯ ದೇವೇಗೌಡರು. ಅದೇ ದೇವೇಗೌಡರು ಈಗ ತಮ್ಮ ಪಾರ್ಟಿಯನ್ನು BJP ಜೊತೆ ಒಂದು ರೀತಿ ಮರ್ಜ್ ಮಾಡಿ ಒಂದು ಪ್ರಬಲವಾದ ಮೇಲ್ವರ್ಗದ ಜನಸಂಘಟನೆ ಮಾಡಿ ಸಿದ್ದರಾಮಯ್ಯನಿಂದ ಅಧಿಕಾರವನ್ನು ಕಸಿದುಕೊಳ್ಳೋದಕ್ಕೆ ಅವರು ಸಂಚನ್ನು ರೂಪಿಸಿ ಈ padayatre ಶುರು ಮಾಡಿದ್ದಾರೆ. ಈ padayatre ಗೆ ಕರ್ನಾಟಕ ಜನ ನಗ್ತಾ ಇದ್ದಾರೆ, ಅವರ ಸಹಮತ ಇಲ್ಲ. ಯಾಕೆಂದರೆ ಇವರು ಹೋರಾಟದಲ್ಲಿ ಪ್ರಬಲವಾದ ಕಾರಣಗಳೇ ಇಲ್ಲ. ಅಲ್ಲಿ ನಡೆದಿರೋದೇನು, ಒಬ್ಬರಿಗೆ ಕೊಟ್ಟಂತಹ ಭೂಮಿಯನ್ನು ಮೈಸೂರಿನ ಮೂಡ ಅಕ್ವೈರ್ ಮಾಡಿಕೊಂಡು ಬೇರೆ ಜಾಗದಲ್ಲಿ ಭೂಮಿ ಕೊಟ್ಟಿದೆ. ಇದು ಒಂದು ಮಹಾನ್ ಪ್ರಕರಣ ಅಂತ ಅಂದ್ಬಿಟ್ಟು ಇವರು ಹೋರಾಡ್ತಾ ಇದ್ದಾರೆ. ನೋಡಿ, ಈ ಜಾಥಾ ಉದ್ಘಾಟನೆ ಸಂದರ್ಭದಲ್ಲಿ ನೀವು ಗಮನಿಸಿರ್ಬೋದು, ಒಂದು ಭೂ ಹಗರಣದ ಕೇಸಲ್ಲಿ ಕುಮಾರಣ್ಣನೂ ಇದ್ದಾರೆ. ಅದು ನಮ್ಮ ಅಜ್ಜಿ ಯಾವುದೋ ದಾನ ಕೊಟ್ಟಿತ್ತು ಅಂತಾರೆ. ಜೊತೆಗೆ ಕೇವಲ ಲಂಚವನ್ನ ಚೆಕ್ ಮುಖಾಂತರ ಪಡೆದ ಕಾರಣಕ್ಕೆ 23 ದಿನ ಜೈಲಲ್ಲಿದ್ದು ಬಂದಂತಹ ಯಡಿಯೂರಪ್ಪನವರು ಕೂಡ ಮಂಚೂಣಿಲಿದ್ದಾರೆ. ಮತ್ತು ಅವರ ಮಗ ಎಲ್ಲರ ಮೇಲೂ ಭ್ರಷ್ಟಾಚಾರದ ಆಪಾದನೆ ಮಾಡ್ತಾ ಇದ್ದಾರೆ. ಈ ಆಪಾದನೆ ಮಾಡಿ, ಸುಳ್ಳು ಆಪಾದನೆ ಮಾಡಿ, ಸುಳ್ಳು ಜಾತವನ್ನ ರೂಪಿಸಿ ಇವರು ಮೈಸೂರುವರೆಗೂ ಹೋಗ್ತಾ ಇರೋದು ಇಡೀ ನಾಡಿನ ಪ್ರಹಸನ. ಇದು ಈ ದೇಶದಲ್ಲಿ ಇಲ್ಲಿವರೆಗೂ ನಡೆದಿಲ್ಲ, ಪ್ರಪಂಚದಲ್ಲೆಲ್ಲೂ ನಡೆದಿಲ್ಲ. ಯಾಕೆಂದ್ರೆ ಭ್ರಷ್ಟರೆಲ್ಲರೂ ಸೇರಿಕೊಂಡು ಭ್ರಷ್ಟರಲ್ಲದವನ ಒಬ್ಬನ ವಿರುದ್ಧ ಷಡ್ಯಂತ್ರ ಮಾಡಿ ನೂರಾರು ಕಿಲೋಮೀಟರ್ padayatre ಮಾಡ್ತಾ ಇರೋದು ಪ್ರಪಂಚದಲ್ಲೆಲ್ಲೂ ನಡೆದಿಲ್ಲ.